ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ ಮತ್ತು ಮುಧೋಳದ ಜೊತೆಗೆ ಪರ್ಣಕುಟಿ ಸಾಹಿತ್ಯ ವೇದಿಕೆ ನಮ್ಮ ಕುಬ್ಸ ಸರ್. ನಾನೇನು ಹೇಳ್ತಿದ್ದೀನಿ ಅಂದರೆ, ಧ್ವನಿ ಬರ್ತದೆ ಆಮೇಲೆ. ಪರ್ಣಕುಟಿ ಪರಿಸರದಲ್ಲೇ ಮಾಡೋದು ಪರ್ಣಕುಟಿ ಅಲ್ಲ, ಅದು ಪರಿಸರ.
ಸರಿ.
ಪರ್ಣಕುಟಿ ಸಾಹಿತ್ಯ ವೇದಿಕೆ ಅಥಣಿಯಲ್ಲೂ ಆಗಲಿ, ಬೆಂಗಳೂರಲ್ಲಿ ಆಗಲಿ, ನಾಡಿನ ತುಂಬ ಆಗಲಿ ಅಂಥೇಳಿ ಆಶಯದಿಂದ ನಾನು ಮಾತಾಡ್ತಾಯಿದ್ದೆ.
ಯಾವ್ದು ರೀ?
ಉದ್ಘಾಟನೆ ಮಾಡಿದ ಸರ್ಗಣಾಚಾರ್ಯವರು, ಉತ್ಪಡಿ ಸರ್ ಅವರು ಮತ್ತು ಸಿರೇಟ್ ಸಾಹೇಬರು ಅನಿವಾರ್ಯ ಕಾರಣದಿಂದ ಹೋಗಿದ್ದಾರೆ.
ಯಾವ್ದು ರೀ? ಹ್ಞೂ ಹ್ಞೂ ರೀ.
ಆಶಯ ನುಡಿ ನುಡಿದಂಥ ಗೆಳೆಯ ಶಲಿಕೇರಿ ಅವರೇ, ಹಿರಿಯರಾದ ಲಕ್ಕಮ್ಮವರೇ, ಕಥೆಗಾರ ಗೆಳೆಯ, ಕವ ಕವನ ಓದಿದ್ರಿ, ಆದರೂ ಕಥೆಗಾರ ಗೆಳೆಯ ಗುಡಪ್ಪನವರವರೇ, ಹಿರಿಯರು, ವೈದ್ಯರು, ಜೀವದಾಯಿನಿ ಜೊತೆಗಾರರಾಗಿರುವ ಕುಬ್ಸ ಸರ್ ಅವರೇ, ಆನಂದ್ ಪೂಜಾರಿ ಅವರೇ, ಕಮಲಾಜಿ ಅವರೇ, ಹೆಗ್ಗಳಗಿ ಸರ್ ಅವರೇ, ದಿವಾನ್ ಸರ್, ಮತ್ತು ಈಗ ಬಂದ ಕಾಣ್ತೇನೆ ನಿಲ್ಗುಂದಣ್ಣ, ಮತ್ತು ಎಲ್ಲ ಕವಿ ಮಿತ್ರರೇ, ಖುಷಿಯಾಗಿದೆ ಇಷ್ಟು ಸಂಜೆನೂ ನೀವು ಇಂಥಲ್ಲಿ ಎಲ್ಲವನ್ನು ಬಿಟ್ಟು ಇಲ್ಲಿ ಕೂತಿದ್ದೀರಲ್ಲ. ಸಂಕ್ರಾಂತಿಯ ಕವಿಗೋಷ್ಠಿ. ಸಂಕ್ರಾಂತಿ ಅಂದರೆ ಸಂಧಿಸುವುದು, ಸೂರ್ಯ ಮತ್ತು ಗ್ರಹ ಅಕ್ಷಗಳನ್ನು ಸೇರಿಸುವ ಒಂದಿದು. ಬೇರೆ ಬೇರೆ ದಿಕ್ಕುಗಳಲ್ಲಿರುವವರೆಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡುವುದು. ಇವತ್ತು ಮಾತು ಸೋತು ಜಗಳ ಮುಂದಾಗುವ ಕಾಲ. ಜಗತ್ತಿನ ವಿದ್ಯಮಾನಗಳನ್ನು ನೋಡಿದರೆ ಭಯ ಆಗ್ತಾ ಇದೆ. ಮೊನ್ನೆ ಅಮೇರಿಕೆ ಅಲ್ಲಿ ಅಮೇರಿಕದಾಗದ ನಮಗೇನು ಸಂಬಂಧ ಅಲ್ಲ, ಇಡೀ ಪ್ರಪಂಚಕ್ಕೆ ಸೇರಿದವರಾಗಿದ್ದೀವಿ ನಾವು. ಯುದ್ಧ ಆಯಿತು, ರಷ್ಯಾದ ಯುದ್ಧ. ಹತ್ತು ಸಾವಿರದಲ್ಲಿ ಒಂದು ನೂರು ಪುಟದ ಪುಸ್ತಕ ಪ್ರಿಂಟ್ ಆಗೋದು ಮೂವತ್ತು ಸಾವಿರ ಆಗಿಬಿಡ್ತು. ಪೇಪರ್ ಬರ್ತಾ ಇರೋದು ಅಲ್ಲಿಂದ ಯಾರಿಗೂ ಗೊತ್ತಿಲ್ಲ, ಇಂಡಿಯಾದಾಗ ಪೇಪರ್ ಬರೋದು ಅಲ್ಲಿಂದ. ಅದು ನಿಲ್ತು. ಇಲ್ಲಿ ಒಂದು ನೂರು ಪುಟದ ಪುಸ್ತಕ ಮಾಡಬೇಕಾದ್ರೆ ಮೂವತ್ತು ಸಾವಿರ ಆಯಿತು. ಅಂದರೆ ಅಲ್ಲಿ ಎಲ್ಲೋ ಯುದ್ಧ ಅದು ನಮಗೆ ಸಂಬಂಧ ಇಲ್ಲ ಅಂತ ಅಲ್ಲ. ಮೊನ್ನೆ ಟ್ರಂಪ್ ಸಾಹೇಬರು ಹೇಳ್ತಾರೆ, ನಮ್ಮ ದೇಶದಲ್ಲಿ ತೃತೀಯ ಲಿಂಗಗಳು ಇರಬಾರ್ದು ಅಂತ. ಅದೇ ದೇಶದಲ್ಲಿ ಹುಟ್ಟಿದ ಆ ಮಕ್ಕಳನ್ನು ನೀವು ತೃತೀಯ ಲಿಂಗಗಳಿದ್ರೆ ಹೋಗ್ರಿ ಅಂತ ಓಡಿಸ್ತಾ ಇದ್ದಾರಲ್ಲ, ಈ ಕ್ರೂರ ಎಂಥದ್ದು ಇದು ನಮ್ಗೆ ತಟ್ಟಬೇಕು, ಕವಿ ಆದವ್ನಿಗೆ ತಟ್ಟತದೆ. ಬೇಕಾದಷ್ಟಿದೆ. ರಾಜಕಾಲುವೆಯಲ್ಲಿ ಅವ್ರದ್ದು ಅವರ ರಾ ಶ್ರೀ ಶ್ರೀಮಂತನೋ ಪ್ರಭ ಬಲಾಢ್ಯನೋ ಮನೆ ಬಿಡ್ತಾರೆ, ಬಡವ್ರ ಮನೆ ಕೆಡ್ತಾರೆ. ನಾವು ಸುಮ್ಮನೆ ಇರ್ತೀವಿ. ಸಾವಿರಾರು ಜನ ಎಲ್ಲೆಲ್ಲೋ ಸಾಯ್ತಾರೆ, ಸುಮ್ಮನೆ ಇರ್ತೀವಿ. ಯಾರ್ದೋ ಒಬ್ರದ್ದು ರೇಪ್ ಆಗ್ತದೆ, ಸುಮ್ಮನೆ ಇರ್ತೀವಿ. ಈ ಸುಮ್ಮನಿರೋದಂದ್ರೆ ಏನು? ನಾವು ಸಂವೇದನೆಯನ್ನು ಕಳ್ಕೊಂಡಿದ್ದೀವಿ.
ನಾವು ನಮ್ಮ ಮನೆಗೆ, ನನ್ನ ಕುಟುಂಬಕ್ಕೆ ಮಾತ್ರ ನಾವು ನಾವು ಸೇರ್ಕೊಂಡ್ಬಿಟ್ಟಿದ್ದೀವಿ ಅಂತ. ಆದರೆ ಹೊರ ಜಗತ್ತಿನಲ್ಲಿ ಆಗುವುದು ನಮ್ಮ ಮನೆಗೆ ಬರೋದು ಭಾಳ ದೂರ ಇಲ್ಲ, ಬರ್ತದೆ. ಕವಿ ಆದವಾಗ ಇದು ಸ್ಪಂದಿಸ್ತಾನೆ. ಕಾವ್ಯ, ಕಾವ್ಯದ ಮಿಡಿತ ಇದೆ, ಕಾವ್ಯದ ಪಲಕಿದೆಯಲ್ಲ, ಅದು ಆತ ಮಾತಾಡ್ತಾನೆ, ಅದು ಕವಿ ಹಾಡ್ತಾನೆ. ಹಾಗಾದರೆ ಕಾವ್ಯ ಅಂದರೆ ಏನ್ರಿ? ಪುತಿನವರು ಒಂದು ಮಾತು ಹೇಳ್ತಾರೆ ತಮಾಷೆಯಾಗಿ, ಕಾವ್ಯ ಅಂದರೆ ಏನು ರೀ? ವಿನಯ, ವಿಸ್ಮಯ, ವೈಖರಿ. ನಮ್ಮೊಳಗೊಂದು ವಿನಯ ಇರಬೇಕು. ಅಯ್ಯೋ ನಾನು ಇಷ್ಟೇ ಬರದೆ, ವಿನಯ, ವಿಸ್ಮಯ, ಓ ಈ ಕವನ ನಾ ಬರ್ದ್ನಾ, ಈ ಸಾಲ್ ನಂದ, ಎಂಟು ಬಣ್ಣದ ಕವನ, ಕವಿತೆ ಕವಿತೆ ನಾ ಬರ್ದ್ನಾ, ಇಷ್ಟೇ ಮಾಡಿದ್ದೇನೋ ನಾ ಬರ್ದ್ನಾ, ನಿಮಗೆ ಆಶ್ಚರ್ಯ ಆಗಬೇಕು. ತಾಯಿಗೆ ಆಗುತ್ತಲ್ಲ ಮೋಟರ್ ಸೈಕಲ್ ಮೇಲೆ, ತಂದೆಗೆ ಆಗುತ್ತೆ ಮೋಟರ್ ಸೈಕಲ್ ಮೇಲೆ ಹೆಂಡ್ತಿನ ಕರ್ಕೊಂಡು ಬರ್ತಿರ್ತಾನೆ, ಅವರು ಅವನ್ನ ಕರ್ಕೊಂಡು, ಹೆಂಡತಿ ಗುರ್ತತ್ತಲ್ಲ, ಮಗ ಗುರ್ತತ್ತಲ್ಲ, ನೀವು ಯಾವಪ್ಪ ಯಾರು ಇವ ನೋಡಿದ್ರೆ ಮಗನೇ ಇರ್ತಾನೆ. ಒಂದು ಒಂದು ವಿಸ್ಮಯವಾಗಿ ಬೆಳೆದು ಬಿಟ್ಟಿರ್ತೈತೆ ಅಲ್ಲ ಅದು. ಹಾಗೆ ಕಾವ್ಯ ನಮ್ಮ ಮಗು, ಅದು ಬೆಳಿಬೇಕು, ಅದು ಬೆಳೀತಾ ಇರಬೇಕು. ವೈಖರಿ ಈಗಿದ್ದ ಹಾಗೆ ಮತ್ತೊಂದು ಇರಬಾರ್ದು ಅಂತ. ಹಾಗಾಗಿ ಕವಿಗೆ ಇರುವ ಬಹಳ ಮಹತ್ವದ ಸಂಗತಿ ಯಾವುದು ಅಂತಂದರೆ, ಕವಿ ಆಗಬೇಕಾದವನಿಗೆ ಅದಿರದೆ ನೀವು ಕವಿಗಳಾಗಲ್ಲ, ಮತ್ತು ಆಗಬಾರ್ದು. ಪರಂಪರೆ ಅರಿವು ಮತ್ತು ವರ್ತಮಾನದ ವಿವೇಕ. ನಮ್ಮ ಕನ್ನಡ ಸಾಹಿತ್ಯದ ಸಾವಿರ ವರ್ಷದ ಪರಂಪರೆ ಇದೆಯಲ್ಲ, ಪಂಪನಿಂದ ಹಿಡಿದು ಇಲ್ಲಿವರೆಗೂ, ಅಥವಾ ಚಂಪಾಂತಕ್ಕಾಗಿ ತಿಳ್ಕೊಂಡು ಪ್ರಾಸಕ್ಕಾಗಿ, ಆ ಪರಂಪರೆಯ ಅರಿವಿರಲಿ. ಮಾನವ ಕುಲಂ ತಾನೊಂದೇ ಒಲಮ್ಮಂದ ನಮ್ಮರನ್ನ ಏನು ರಸಾಂತರಗಳನ್ನು ಎಟ್ಟಿ ರಂಜಿಸಬೇಡ ಕಾವ್ಯ, ಗೂಡಾರದ ಕವಿಯಂತೆ ಮುಟ್ಟಿ ಪೋ ಮುಚ್ಚಿಪೋದ ಕವಿಯಂ ಕವಿಯೇ ಅಂದ. ಸ್ವಲ್ಪ ಹೊರಟ ನಮ್ಮಣ್ಣ, ಅಣ್ಣ ಅಂದ್ರೆ ರನ್ನ, ನಮ್ಮ ಅಣ್ಣಂದಿರವರು, ನಮ್ಮ ಅಪ್ಪಂದಿರವರು, ನಮ್ಮ ಅಜ್ಜಂದಿರವರು, ನೀವು ಯಾವ ಭಾಷೆ ಅಥವಾ ಗೆಳತಿಯವರು, ಗೆಳೆಯರು ಏನಾರು ಕರ್ಕೊಳ್ಳಿ, ಕಾವ್ಯ ನಮ್ಮೊಳಗೆ ಒಂದು ಪರಂಪರೆಯ ಅರಿವು ನಿಮ್ಮದಲ್ಲಿ ಇರದೇ ಹೋಗಿದ್ರೆ, ಮತ್ತು ವರ್ತಮಾನದ ವಿವೇಕ, ಇವತ್ತೇನು ನಡೀತಾ ಇದೆ ಅದು ನಮಗಿರಬೇಕು. ಇದ್ದಾಗ ಮಾತ್ರ ನನ್ನ ಕಾವ್ಯ ನಾ ಯಾರಿಗೆ ಬರಿತೀನಿ ಅನ್ನೋದು ಗೊತ್ತಾಗ್ತೈತೆ, ಆಮೇಲೆ ಯಾಕಾಗಿ ಬರಿತೀನಿ ಅನ್ನೋದು ಗೊತ್ತಾಗ್ತದೆ, ಆಮೇಲೆ ಯಾಕಾಗಿ ಬರದೆ ಅಂತ ಅನಿಸ್ತದೆ. ಅದು ಅನ್ನಿಸ್ಬೇಕು. ನಾನು ಪ್ರತಿ ಕಾದಂಬರಿ ಓದಿದಾಗ, ನಾನು ಪುರುಷಾವತಾರ ಬರೆದಾದ ಮೇಲೆ ನನ್ನ ಅಣ್ಣನ ಮಗಳು ಓದಿದ್ಲು, ಚಲೋ ಇಲ್ಲಪ್ಪ ಇದು, ಯಾಕಮ್ಮ ಚಲೋ ಇಲ್ಲ ಅಂದೆ. ಅಂದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ಒಂದು ಸೆಕ್ಸ್ ಅಂತ ಮಾತಾಡ್ಕೊಳ್ಳಿ, ಅವ್ನು ದುಷ್ಟ, ಅವ್ನು ಚೆನ್ನಾಗಿಲ್ಲ, ಈ ಥರ ಬಂದು ಒಂದು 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 ಪಾರಂಪರಿಕತೆ ಬಂದಿದೆ. ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕೆ ಬರಲ್ಲ ಬಿಡಿ. ಕಾವ್ಯದ ಒಳಗೆ ಒಂದು ಪಿಸು ನುಡಿ ಇರಬೇಕು, ಒಂದು ದೊಡ್ಡ ಮೌನ ಇರಬೇಕು. ಅಯ್ಯೋ, ಕಾವ್ಯದ ನಡುವೆ ಮೌನ, ಶಬ್ದಗಳ ಭಾಂಡಾರ, ಶಬ್ದಗಳ ಚಿಗುರುವಿಕೆ, ಧ್ವನಿಗಳನ್ನು ಝಳಪಿಸುವಿಕೆ ಕಾವ್ಯ ಅಲ್ಲ. ಒಂದು ಪಿಸುನುಡಿ, ಒಂದು ಮೌನ, ಒಂದು ಹೊಳೆವ ನುಡಿಗಟ್ಟು, ಆಹಾ ಅನ್ನಬೇಕು ಮನಸ್ಸಿಗೆ. ದೇವರು ರುಜು ಮಾಡಿದ ರಸಪರವಶನಾಗುತ್ತ ಕವಿಯದ ನೋಡಿದ.
ಹಕ್ಕಿಗಳು ಹಾರಿ ಹೋಗುವುದು ದೇವರ ಸಿಗ್ನೇಚರ್ ಗತೆ ಕಾಣಿಸ್ತದೆ ಕುವೆಂಪುಗೆ, ನಮಗೆ ಬರೀ ಹಕ್ಕಿಗತೆ ಕಾಣಿಸ್ತವೆ. ಯಾಕಂದ್ರೆ ನಾವು ರಸಪರಿವೇಶನ ಆಗಬೇಕು. ಹಾಗಾಗಿ ಒಂದು ನುಡಿಗಟ್ಟು ವೇದನೆಯಿಂದ ರೂಪಾಂತರಗೊಂಡ ಒಂದು ಸಂವೇದನೆ ನಮ್ಮ ಕಾವ್ಯಲ್ಲಿ ಆಗ್ಬೇಕು. ಅವನ ನೋವು ನನ್ನ ನೋವಾಗಿ ಒಂದು ಸಂವೇದನೆ ಆಗಿ ನಿಮ್ಮನ್ನು ತಟ್ಟಬೇಕದು. ತಟ್ಟದೆ ಹೋದರೆ ಕಾವ್ಯ ಅಲ್ಲ ಅದು, ಬರೀ ಶಬ್ದಾಡಂಬರ ಅದು. ಹಾಗಾಗಿ ಈ ಕಾವ್ಯವನ್ನು ನಾವು ಹಾಗೆ ಬರಿಬೇಕು. ಅದಕ್ಕೆ ಕವಿ ಆಗೋದು ಭಾಳ ಕಷ್ಟ. ನಾನು ಇವತ್ತಿಗೊಂದು ಒಂದು ಸಾಲ ಬರೆಯೋಕ್ಕಾಗಿಲ್ಲ. ನಾನು ಕಾದಂಬರಿ ಬರ್ದೇನೆ, ಹತ್ತು ಕಾದಂಬರಿ ಬರೆದಿದ್ದೀನಿ. ಕವಿ ಹೇಳುವ ಒಂದು ಸಾಲನ್ನು ನಾನು ಹತ್ತು ಪುಟದಲ್ಲಿ ಹೇಳ್ತೀನಿ. ಕರೆ ಒಂದೇ ಸಾಲನ್ನು ಹೇಳಕ್ಕೆ ಬರಲ್ಲ. ಕವಿ ಕವಿ ಕವಿಗೆ ದೇವರು ದೈವದತ್ತವನು. ಮೊನ್ನೊಬ್ಬ ಒಬ್ಬ ವಿದ್ಯಾರ್ಥಿ ಅಂದ್ರೆ ಬೇಕಾರೆ, ಸರ್ ಕವನ ಹೆಂಗೆ ಮುಗಿಸುದ್ರಿ ಅಂತ ಕೇಳ್ದ ನನ್ನ. ಬರೀದ್ ಬಿಡಪ್ಪ, ಮುಗಿತೈತಿ, ಇನ್ನೇನು ಅಂದರೆ ಇನ್ನು ಒಂದೇ ಒಂದು ಸಾಲ ಕಾವ್ಯ ಬರ್ಸ್ಕೊಳ್ಳಲ್ಲ ಅಂತ ಅನಿಸ್ಬೇಕದು, ಅವಾಗ ತಾನಾಗೆ ಮುಗಿತೈತೆ ಅದು. ಈ ಸಾಹಿತ್ಯಕ್ಕೆ ಒಬ್ಬ ಮಾಸ್ತರ್ ಇಲ್ಲ. ಹಾಂ ಹಾಂ ಇದು ನಾವೇ ನಮ್ಮೊಳಗಿನ ಅರಿವು, ಸಾಹಿತ್ಯದ ಓದು, ಸಾಹಿತ್ಯದ ಒಡನಾಟ, ಕವಿಯ ಜೊತೆಗೆ ಮಾತುಕತೆಗಳು, ನಮ್ಮ ಅರಿವಿನ ವಿಸ್ತಾರವೇ ನಮ್ಮ ಸಾಹಿತ್ಯ ಆಗ್ತದೆ. ಯಾರೋ ಹಿಂಗೆ ಬರೀ ಅಂದ್ರೆ ಆಗೋದಿಲ್ಲ ಅದು. No guidelines. ಮಾತಿನ ಅಬ್ಬರ ಕಾವ್ಯದಲ್ಲಿ ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ ಅದು? ಹಳೆಯ ಸಿನಿಮಾದ ಯಾವುದಾದ್ರು ಇದು ಖಳನಾಯಕನ ಮಾತುಕತೆ ಅನ್ನಿಸ್ತವೆ, ದುರ್ಯೋಧನನ ಮಾತುಗಳಿಗೆ ಅನಿಸ್ತವೆ. ಅಲ್ಲ, ಪಂಪನ ಕಾವ್ಯ ನೋಡ್ರಿ, ವಿರಾಟ ಪರ್ವದ ಆದ ಕೊನೆಗೆ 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 ಜನಕ್ಕೆ ಗೊತ್ತಾಗ್ಬಿಡುತ್ತೆ ಈ ಪಂಚ ಪಾಂಡವರು ಯಾರು ಅಂತ. ಪಂಪ ಒಂದು ಪದ್ಯ ಬರೀತಾನೆ, ಕೇಳಿರಿ ಕಂಕಭಟ್ಟರೇ ಧರ್ಮರಾಜರಂತೆ, ಅದನ್ನು ಕೇಳಿರೆ ಕಂಕಭಟ್ಟರೇ. ಡಂಗ್ರ ಹೊಡಿದೆಲ್ಲ ಪಿಸು ಮಾತದ, ಕಿವಿಯಿಂದ ಕಿವಿಗೆ ಹೋಗ್ಬೇಕು. ಕೇಳಿರಿ ಗೊತ್ತಿಲ್ಲ, ಕಂಕಭಟ್ಟರೇ ಧರ್ಮರಾಜರ, ಕಂಕಭಟ್ಟತಿದ್ನ ಅವನ ಧರ್ಮರಾಜ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಐದು ವರ್ಷ ಆತು, ಒಂದು ವರ್ಷ ಆತು. ಈ ಒಳಗಿನ ಪಿಸು ಮಾತು ಏನಿರುತ್ತೆ ನಮ್ಗೆ ತಟ್ಟುತ್ತೆ ಅಲ್ಲ. ನಾವು ಮಾತಿನ ಅಬ್ಬರವನ್ನು ಝಳಪಿಸಿದರೆ, ಕಿವಿ ತೂತಾಗುವ ಹಾಗೆ ಮಾತಾಡಿದರೆ, ಮಾತು ಮಾತು ಮತಿಸಿ ಬಂದರೆ ನಾದದ ನವನೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರೀ ಭಾವಗೀತ. ಮಾತಾಡಿದರೆ ನಾದವೆಂಬ ನವನೀತ ಅಂದರೆ ಬೆಣ್ಣೆ ಹುಟ್ಟಬೇಕು. ನಾವು ಮಾತಾಡೋದು ಜಗಳ ಹತ್ತುತ್ತೆ. ಅವ ಹೆಂಗೆ ಮಾತಾಡೋ ತಡಿ ನಾಳೆ ನೋಡುತ್ತೆ ನಮ್ಮ ಬೆಂಕಿ. ಮಾತು ಮಾತು ಮತಿಸ್ಬೇಕು, ಅದೊಂದು ಸತ್ಯ. ಹುಟ್ಟಿ ಏನು ಹುಟ್ಟಬೇಕು? ನಾದ ಎಂಬ ನವನೀತ ಹುಟ್ಟಬೇಕು. ಅರ್ಥವಿಲ್ಲ, ಒಂದೇ ಅರ್ಥವಿಲ್ಲ, ಸ್ವಾರ್ಥವಿಲ್ಲ, ಸ್ವ ಅರ್ಥವೂ ಇಲ್ಲ.
ಬರೀ ಭಾವಗೀತ, ಭಾವ ಎಂಬುವ ಗೀತವೇ ಬದುಕು. ನಾವು ಜಗಳಾಡ್ತಾ ಇದ್ವಿ. ಕುವೆಂಪು ಹೇಳ್ತಾರೆ ನೋಡಿ, ಆನಂದಮಯವೀ ಜಗದ ಏತಕ ಭಯ ಕಾಣೋ. ಈ ಜಗತ್ತು ಎಷ್ಟು ಆನಂದಮಯವಾಗಿದೆ, ಯಾಕೆ ಹೆದರ್ತಾ ಇದ್ದೀರಿ? ಸೂರ್ಯೋದಯ ಚಂದ್ರೋದಯ ದೇವರದಯ ಕಾಣೋ. ಅಯ್ಯೋ ನನಗದಿಲ್ಲ, ನನಗಿದಿಲ್ಲ, ನಾನು ಪರ್ಣಕುಟಿ ಕಟ್ಟಕ್ಕೆ ದೊಡ್ಡ ಜಾಗ ನನಗಿಲ್ಲ. ಇಲ್ಲಪ್ಪ, ಅವ್ರಿಗಿದೆ ಅವ್ರಿಗಿದೆ ಪಾ, ಇಲ್ಲಿ ಬಂದು ಕೂತಿದ್ದಿಲ್ಲ, ಎಂಜಾಯ್ this time. ಪರ್ಣಕುಟಿಯಲ್ಲಿ ನಾವು ಒಂದು ಗಂಟೆ ಅದೇನಲ್ಲ, ಇದು ನಂದಲ್ಲ. ಈಗ ಈ ಅವಕಾಶವೂ ಇಲ್ಲಲ್ಲ ಭಾಳ ಮಂದಿಗೆ. ಹಾಗೆ ಹೋಗೋರಿಗೆ ಇಷ್ಟು ಸಲ ನಾನು ಎಷ್ಟು, ಈಗ ಎಪ್ಪತ್ತೊಂದು ವರ್ಷ ನನಗೆ, ಇಲ್ಲಿ ಎಷ್ಟು ಸಲ ಆದೋಗೇನೆ ನೋಡೈತಿಲ್ಲ. ಇವತ್ತು ನಿನ್ನೆ ಇವತ್ತು ಬಂದೇನೆ, ಈ ಅದೃಷ್ಟ ನನಗಿಟ್ಟು ಇವತ್ತು ಬಂದಿದೆ. ಇದನ್ನ ಎಂಜಾಯ್ ಮಾಡ್ರಿ. ನನಗಿಲ್ರಿ ಅದು. ಎಲ್ಲಗಳನ್ನು ನೆನೆಸಿದರೆ ಕಾವ್ಯ ಹುಟ್ಟಲ್ಲ. ಸರ್ ಮಾತಾಡಿದ್ರು ಕಾಂಪ್ಲಿಮೆಂಟ್ರಿ ಕಾವ್ಯಗಳು, ಕಾಂಪ್ಲಿಮೆಂಟ್ರಿ ಕವಿ ಅಂತ ಅದಾವು, ಏನು ಮಾಡೋಕ್ಕಾಗಲ್ಲ. ನೋಡಿ, ಕಾವ್ಯ ಆತ್ಮೀಯವಾಗಿ ನಮ್ಮ ಬೆನ್ನು ತಟ್ಟುವ ಆತ್ಮಸಖಿ ಹಾಗೆ, ಸಖಿಯೇ ಅಥವಾ ಸಖ, ತಕರಾರಿಲ್ಲ. ಹೆಂಡತಿ ಆ ಕೆಲಸ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಆಕೆ ಮಾಲಕ್ತಿ. ಹ್ಞೂ ಅಯ್ಯೋ ಇದನ್ನ ಹೇಳಿದ್ ಮರ್ತು ಬಂದ್ರಿ ಇಲ್ಲ ಚಾದನ ಸಂಸಾರಕ್ಕೆ ಗಂಟು ಬಿದ್ದಿರ್ತಾಳ್ರಿ ಅದು ತಾಯಿ. ಅವಳನ್ನ ಏನು ನಾವು ಬೇಡಕ್ಕಾಗಲ್ಲ. ಹಾಂ, ಅವಳಿಗೆ ಕೊಡಬೇಕಷ್ಟೆ. ಅವಳು ನಮಗೆ ಏನು ಕೊಡಬೇಕು ಅದು ಕೊಟ್ಟಿರ್ತಾಳೆ, ನೇರವಾಗಿ ಕೊಡಲ್ಲ ಹೆಂಡತಿ. ಧರ್ಮ. ಅದಕ್ಕಿಂತ ಈಗ ನೀವೊಂದು ಮಾತು ಹೇಳಿದ್ರೆ ಅದು ಅಳು ನುಂಬೆ ನಗು ನುಂಬೆ ಅಂತ ನಾನು ಅಳು ನುಂಗೆ, ನಾನೂ ಅಳು ನುಂಗಬೇಕು, ಅವಳು ಅನು ಅಳು ನುಂಗಬೇಕು. ಆವಾಗ ಮಾತ್ರ ನಗೆಯ ನಂದನ ರೂಪುಗೊಳ್ತದೆ. ಕಾವ್ಯವನ್ನು ನಾವು ಬೇರೆ ಬೇರೆ ನೆಲೆಯಲ್ಲಿ ಅರ್ಥೈಸ್ತಾ ಅರ್ಥೈಸ್ತಾ ಹೋಗ್ತೀವಿ. ನಿಜಕ್ಕೂ ಕಾವ್ಯ ಆತ್ಮಸಖಿಯೋ ಆತ್ಮಸಖನೋ ಅಥವಾ ನನ್ನ ಒಡನಾಡಿಯೋ ಅಥವಾ ಪಿಸುನುಡಿಯೋ ಗೆಳೆಯನೋ ಅದೆಲ್ಲ ಆಗ್ಬೇಕು. ಕರೆದಾಗ ಬರುವ ಮಗಳಂತೆ, ಅಮ್ಮೋ ಎಲ್ಲಿದೆಯವ್ವ ಬಾಯಿವೋ ಚಕ್ಕಂತ ಬರ್ತಾಳೆ ಮಗಳು. ಕರಿಯವನ ಮಗನ ಬರಲ್ಲ ಅವನು, ಗಪ್ಪಿರಪ್ಪ ಬರೀ ನಿಂದ ಕೆಟ್ಟ ಅವನು ಹಂಗೆ ಬೆಳೆಸಿವ್ ನಾವು. ಕಾವ್ಯ ಕರೆದಾಗ ಬರುವ ಮಗಳಾಗಿ ಇದ್ದರೆ ಶಾಂತವನದ ಸೆರಗೊಡ್ಡಿ ನಮ್ಮನ್ನು ಅದು ಸಂತೈಸ್ತದೆ. ಒಂದು ಕವನ ಓದಿದಾಗ ನಮ್ಗೆ ಸಂತ ಮುಂಜಾವದ ಏನದು ನಾವು ನಾವು ಯಾರ ಮೂರನೇ ತೆಗಿದ್ದಾಗ ಸರ್ ಒಂದು ಒಂದು ಹಾಡಿತ್ತು, ಏನದು? ಮುಂಜಾವದಲ್ಲಿ ಹರಿಜನ ಮುದುಕಿಯು ಬಾವಿಯ ಬುಡದಲ್ಲಿ ಕುಳಿತು ಹೇಳು, ಅಮ್ಮ ಅಕ್ಕ ಮಗಳಿಗೆ ನೀರನ್ನು ಹಾಕಿರಿ ಎಂದು ಅದರ ರೀತಿ ಹೇಳು. ಮುಂಜಾನೆ ಕೂತಿರ್ತದೆ, ಬಾವಿ ಮುಟ್ಟುವ ಅಧಿಕಾರ ಇಲ್ಲ ಅದಕ್ಕೆ. ಒಂದು ಕೊಡ ನೀರು ಹಾಕರು, ಒಂದು ಕೊಡ ನೀರು ಹಾಕರು, ಸಂಜೆ ತಕ.
ಇದನ್ನು ಓದಿದ ಮೇಲೆ ನಾಲ್ಕನೇ ಏನೋ ಇತ್ತು, ಆವತ್ತೇ ನಾವು ಜಾತಿಯನ್ನು ಬಿಟ್ಬಿಟ್ಟೆ. ಎಷ್ಟು ಕ್ರೂರವಾಗಿದೆ ಜಗತ್ತು. ಬಾವಿ ನಾವು ತೆಗೆದಿದ್ದೇನ್ರಿ, ನೀರು ದೇವ್ರು ಕೊಟ್ಟದ್ದು. ಇದೊಂದು ಕಟ್ಕೊಂಡಿದ್ದೀವಲ್ಲ ಪರದೆಯನ್ನು, ಪರದೆ ಕಿತ್ತು ಹಾಕುವ ಕಾವ್ಯ ಕೆಲಸ ಮಾಡಬೇಕು. ಕಾವ್ಯ ಧ್ವನಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟಿದೆ. ಆಕ್ರೋಶ ಕಾವ್ಯ ಆಗೋದಿಲ್ಲ, ಶಬ್ದಗಳ ಜೋಡಣೆ ಕಾವ್ಯ ಆಗೋದಿಲ್ಲ, ಭಾವಗಳ ವಿವರಣೆ ಕಾವ್ಯ ಆಗೋದಿಲ್ಲ. ಅದು ಒಂದು ರಸಾಯನ. ಅದು ರಸಪರವಶನ ಆಗುತ್ತಾ ಕವಿ ಅದನ್ನು ರಸಪರವಶ ಆಗಬೇಕಲ್ಲ. ಹಾಗಾಗಿ ಕಾವ್ಯವನ್ನು ನಾವು ಅದಕ್ಕೆ ಕಾವ್ಯೇಶು ನಾಟಕಂ ರಮ್ಯಂ. ಕವಿ ಭಾಳ ದೊಡ್ಡವ, ಎರಡನೇ ಸ್ಥಾನ ಕತೆಗಾರ, ಆಮೇಲೆ ಮೂರು, ನಾ ಐದನೇ ಸ್ಥಾನ ಬರ್ತೈತೆ ನಮಗೆಲ್ಲ ಕಾದಂಬರಿಕಾರಿಗೆ ಇಲ್ಲ. ಆದರೆ ಇವತ್ತು ಏನಾಗಿದೆ, ನಮ್ಮ ಕವಿಗಳು ಕಾವ್ಯ ಬರೆಯೋದ್ರಲ್ಲಿ ಬಹುಶಃ ಸೋಲ್ತಿದ್ದಾರೆ ಅನ್ನೋ ಗೊತ್ತಿಲ್ಲ, ಕಾದಂಬರಿಗಳು ಬರೀತಾ ಇದ್ದಾರೆ. ನಾ ಈಗ ಒಂದು ಐದು ಆರು ಏಳು ಎಂಟು ತಿಂಗಳಲ್ಲಿ ನಲವತ್ತೆರಡು ಕಾದಂಬರಿ ಓದಿದ್ದೀನಿ. ಯಾವ ಕಾದಂಬರಿಯೂ ನೂರು ಪುಟ ಎರಡು ನೂರು ಪುಟ ಇಲ್ಲ. ದೀರ್ಘವಾದ ಬರಹ, ತಪಸ್ಸಿನಂತಹ ಬರಹಗಳನ್ನು ನಮ್ಮ ಕವಿಗಳು, ನಮ್ಮ ಸಾಹಿತಿಗಳು ಬರೀಲಿಕ್ಕೆ ಅವ್ರ ಧಾರಣ ಶಕ್ತಿ ಸಾಲ್ತಾ ಇಲ್ವೋ, ಅಥವಾ ಇದನ್ನೆಲ್ಲ ಬರೆದು ಬಿಟ್ಟಿದ್ರೆ ನಾ ಯಾಕೆ ಬರೀಲಿ ಅಂತ ಅಂತ ಇದ್ದಾರೋ ಗೊತ್ತಿಲ್ಲ. ಆದರೆ ಅವರೆಷ್ಟೆಲ್ಲ ಬರೆದ್ರು ನಾವು ಮತ್ತೆ ಮತ್ತೆ ಬರೆಯೋದು ಇದೆ. ಆದ್ದರಿಂದ ಮತ್ತೆ ಮತ್ತೆ ಕವಿಗಳು ಹುಟ್ಟುತ್ತಿದ್ದಾರೆ. ಮುಧೋಳ್ ಅಂದರೆ ಯಾರದು? ರನ್ನನ ನೆಲ. ಈ ಗಂಡು ಮೆಟ್ಟಿನ ನೆಲ ಅಂತ ಅನ್ನೋದಿಲ್ಲ ನಾನು, ಅನ್ನಬಾರ್ದು ಅದನ್ನು. ಅದು ಹೆಣ್ಣು ಮೆಟ್ಟಿನ ನೆಲ ಯಾಕೆ ಆಗಬಾರ್ದು? ಹೆಣ್ಣು ಗಂಡನ್ನು ಭೇದ ಮಾಡೋ ಅಂತಿರ್ತಾನೆ ಅದನ್ನು. ಆ ಶಬ್ದ ಎಲ್ಲ ಬಿಟ್ಬಿಡ್ರಪ್ಪ ಕವಿಗಳು. ಏನು ಗಂಡು ಮೆಟ್ಟಿದ ನೆಲ, ಹೆಣ್ಣು ಮೆಟ್ಟಬೇಕಲ್ಲ. ಈಕ್ವಾಲಿಟಿ. ಕಾವ್ಯ ಸಹಭಾಗಿತ್ವವನ್ನು ಕೊಡಬೇಕು. ಅದು ಗಂಡು ಈ ಪಾರಂಪರಿಕ ಪದಪುಂಜಗಳನ್ನು ನಾವು ಬಳಸ್ತಾ ಹೋದರೆ ಮತ್ತೆ ಎಷ್ಟು ದೂರ ಬಂದಿದ್ದೀವಿ ನಾವು. ಆದ್ದರಿಂದ ಏನು ಇಲ್ಲೇನಾಗ್ತದೇನಪ್ಪ? ಹೌದಾ, ಇರಲಿ ಇರಲಿ ಇರಲಿ, ದೂರದರ್ಶನ ಹಳೇದು. ಅದರಿಂದ ನಾವು ಪಾರಂಪರಿಕ ಪದಪುಂಜಗಳನ್ನು ಹೊಸ ಕವಿಗಳಾದವರು ತಿರಸ್ಕರಿಸ್ಬೇಕು. ನಾವು ಈಕ್ವಲ್. ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಲ್ಲಮ ಹೇಳಿ ಎಷ್ಟು ವರ್ಷ ಆತು ಅಲ್ವಾ? ಇದನ್ನು ಅಳವಡಿಸೋದಿಲ್ಲ. ಆದ್ದರಿಂದ ನಾವು ಕವಿ ಆದವನು ಭಾಷಿಕ ಅನುಜ್ಞೆಗೆ ಒಳಪಡಬೇಕು. ಭಾಷೆಯನ್ನು ಮುದ್ದಾಮಾಗಿ ನಾವು ತಗೊಂಬರ್ಬೇಕು. ಅದು ತಾಯಿ ಭಾಷೆಯ, ಮಗಳ ಭಾಷೆಯ, ಸಖನ ಭಾಷೆಯ, ಸಖಿಯ ಭಾಷೆಯ, ಗೆಳೆಯನ ಭಾಷೆಯ ಬೇಡ. ಕಾವ್ಯ ತಾನಾಗಿ ಆ ಭಾಷೆಯನ್ನು ರೂಪಿಸ್ಕೊಳ್ತದೆ. ಇದು ಬಹಳ ದೊಡ್ಡ ಉದಾಹರಣೆ ನಮ್ಮ ರನ್ನ.
ಸಂಸ್ಕೃತ ಭೂಯಿಷ್ಠವಾಗಿ ಬರೀತಾನೆ ಯುದ್ಧ ಪದ್ಯ ಎಲ್ಲ ಆದಾಗ. ದುರ್ಯೋಧನ ಒಬ್ಬನೇ ಬರ್ತಾನೆ, ದೇಶಗನೋ ಏನು ಏಕಾಂಗಿ ಬರ್ಪಂತೆ ಬಲ್ಪಲ್, ದುರ್ಯೋಧನ ಬರ್ತಿರ್ತಾನಲ್ಲ ಒಬ್ಬನೇ, ಕಾಲಕ್ಕೆ ಚಪ್ಪಲಿ ಇಲ್ಲ, ಇದಿಲ್ಲ, ಛತ್ರ ಚಾಮರಗಳಿಲ್ಲ, ದೇಶಗನೋಲ್ ಬರ್ಪಂತೆ ಬರ್ಪನ್ ಒಬ್ಬ ಯುದ್ಧ ಭೂಮಿಯಲ್ಲಿ. ಆಗ ಒಂದು ಮಾತು ಕನ್ನಡದಾಗ ಬರೀತಾನೆ, ಅಲ್ಲಿ ತನಕ ಸಂಸ್ಕೃತ ಬಳಸ್ತಿರ್ತಾನೆ, ಸಂಸ್ಕೃತ ಭೂಯಿಷ್ಠವಾದ ರನ್ ಅವಾಗ ಬರಿತಾನೆ, ನಿನ್ನ ನಿಜಾನೂರು ಎಲ್ಲಿ ಎಂದು ಜನನಿ ಬಂದು ಬೆಸಗೊಂಡಡೆ ಏನಂದು ಮಾರ್ಗುಡುವೆನು. ಅವು ಬಂದು ಮಗನೇ ದುರ್ಯೋಧನ, ನಿನ್ನ ನೂರು ಮಂದಿ ನಿಜ ಅನುಜರು ತಮ್ಮಂದಿರು ಎಲ್ಲದದ್ದು ಕೇಳಿದ್ರೆ ನಾ ಏನಂದು ಹೇಳಪ್ಪ? ದುರ್ಯೋಧನ ಆದ್ರೂ ನನ್ನ ಕಣ್ಣೀರು ಬರುತ್ತೆ. ಕೊಂದರ್ ಕೌಂತೆಯರಿ ಅನ್ನಲೇ, ಕೊಂದರ್ ಪಾಂಡವರ ಅನ್ನಂಗಿಲ್ಲವ, ಯಾಕಂದ್ರೆ ನಾವು ಪಾಂಡವರ ಅನ್ನಂಗ ಇಲ್ಲವ, ನೀವು ಪಾಂಡವರು ಹುಟ್ಟೇ ಇಲ್ಲ ಅಂತ ನಮ್ಮ. ಕುಂತಿ ಮಕ್ಕಳು ಕೊಂದ್ರು ನೋಡ್ರಿ, ಅದ್ರಾಗ ಸೌತಿ ಮಕ್ಕಳು ಕೊಂದಾರಂದ್ರೆ ಸೌತೆ ಸೌತೆ ಅಲ್ರ ಯಾರು ನೆಗಣ್ಣಿ ಅಲ್ವಾ? ಹಾಂ, ನೆಗಣ್ಣಿ ಮಕ್ಕಳು ಕೊಂದಾರಂದ್ರೆ ಇನ್ನೊಂದು ತ್ರಾಸ ಆಗ್ತದಲ್ಲ. ಕೊಂದರ್ ಕೌಂತೆಯರನ್ನಲೇ. ರನ್ನನ್ನು ಕಲಿಬೇಕು ನಾವು, ಅವ ಭಾಷಾ ಗುರು. ಓದುವಾಗ ನೀವು ಆಟೋಮೆಟಿಕ್ಲಿ ಧ್ವನಿ ಧ್ವನಿ ಸಣ್ಣದು ಮಾಡ್ತೀರಿ. ದುರ್ಯೋಧನ ವಿಲಾಪ ಓದುವಾಗ ಕಣ್ಣೀರು ಬರ್ತದೆ. ಅವನು ದುರ್ಯೋಧನ, ದುರ್ಯೋಧನ ಅಂದ್ರೆ ಕೆಟ್ಟ ಅರ್ಥ ಇಲ್ಲ, ಭಾಳ ಮಂದಿ ತಪ್ಪು ತಿಳ್ಕೊಂಡದಿ. ದುರ್ಯೋಧ, ದುರ್ಲಭ ಅಂದ್ರೇನು? ಸಿಗೋದಿಲ್ಲ ಅಂತ. ದುರ್ಯೋಧ ಅವನ ಅವನಂತ ಯೋಧರೇ ಸಿಗಂಗಿಲ್ಲ ಅಂತ ದುರ್ಯೋಧ ಅಷ್ಟೇ. ದುರ್ಯೋಧನ ಭಾಳ ಮಂದಿ ಕೆಟ್ಟ ಅಂತ ತಗೊಂಡ್ಬಿಟ್ರೆ. ಅವ್ನು ಸುಯೋಧನ, ಮಾನಧನ, ಏನೆಲ್ಲ ಅರ್ಥಗಳಿದಾವೆ. ನಮ್ಮ ಪರಂಪರೆಯಲ್ಲಿ ಬಂದಂಥ ಕಾವ್ಯವನ್ನು ನಾವು ಓದುವ ಮೂಲಕ ಹೊಸ ಭಾಷೆಯನ್ನು ಆವಿಷ್ಕರಿಸಬೇಕು. ಆವಾಗ ಮಾತ್ರ ಕಾವ್ಯ ನಮ್ಮನ್ನು ತಟ್ಟುತ್ತೆ, ನಮ್ಮನ್ನು ಒಪ್ಪುತ್ತೆ. ಮತ್ತು ದೀರ್ಘಕಾಲಕವಾಗಿ ಭಾಳ ಮಾತಾಡಿದ್ನ, ದೀರ್ಘಕಾಲ ಇಪ್ಪ ಎಷ್ಟು ನಿಮಿಷ ಬರೆದ್ರಪ್ಪ ಇದನ್ನ ಹಾಕ್ಯಾರ ಅವರು, ಇಷ್ಟ ನಿಮಿಷ ಮಾತಾಡ್ಬೇಕಂತ ಹೇಳಿ. ಅದು ನೋಡಿ ನಾವು ಇಪ್ಪತ್ತು ನಿಮಿಷ ಆಯ್ತಲ್ಲ, ಸಾಕನ್ಸುತ್ತೆ. ಕೊನೆಯದಾಗಿ ಕವಿಗೋಷ್ಠಿಗೆ ಹೋಗಬಾರ್ದಷ್ಟು ಕಾವ್ಯಗಳು ಇವಾಗ ಏನು ತೆಳುವಾಗ್ತಾ ಇದೆ. ಶಿವಾನಂದ್ ಮತ್ತು ಆನಂದ ಆ್ಯಂಡ್ ಆನಂದ್ ಎರಡೂ ಕಡೆ ಆನಂದ ಐತಿ. ಹಾಂ, ಒಂದು ಕವಿಗಳಿಗೆ ಒಂದು ಮಾರ್ಗಸೂಚಿಯ ಕಮ್ಮಟವನ್ನು ಮಾಡೋದು ಒಳ್ಳೆಯದು ಅನಿಸುತ್ತೆ ನನಗನ್ನಿಸುತ್ತೆ. ಕಮ್ಮಟದಿಂದ ಯಾವ ಕವಿನೂ ಆಗಂಗಿಲ್ಲ, ಆದರೆ ಕವಿ ಆಗಲಿಕ್ಕೆ ಕಮ್ಮಟ ಬೇಕು. ಅಂದರೆ ಹೆಂಗಂದ್ರೆ ಇದು ಹೊಲ ಹರಗಿದ್ರೆ ಬೆಳೆ ಬರೋದಿಲ್ಲ, ಆದರೆ ಬೆಳೆ ಬರಬೇಕಾದ್ರೆ ಹೊಲ ಹರಗಬೇಕು, ಹೊಲ ಹರಗಿ ಬಿತ್ತಬೇಕು, ಮುಂದಿನ ಅದು ಕಾರ್ಯ. ಅದಕ್ಕೆ ಹೊಲ ಹರಗಿದ ಕೂಡಲೇ ಬೆಳೆನ ಬರ್ತತೆ ತಿಳ್ಕೊಬ್ಯಾಡ್ರಿ. ಹೊಲ ಹರಗಿದ್ರೆ ಬೆಳೆ ಬರಲ್ಲ, ಆದರೆ ಬೆಳೆ ಬರಬೇಕಾದ್ರೆ ಹೊಲ ಹರಗಬೇಕು. ಹಾಗೆ ಕಮ್ಮಟ ಮಾಡಿದರೆ ಕವಿ ಹುಟ್ಟಲ್ಲ, ಅದರ ಕವಿಯ ಹುಟ್ಟಬೇಕಾದ್ರೆ ಕಮ್ಮಟ ಬೇಕಾಗ್ತದೆ. ಇದೊಂಥರ ಒಂದು ಕಾವ್ಯ ಭಾಷೆಯಲ್ಲಿ ಹೇಳ್ತೀನಿ, ಒಂದು ಕಮ್ಮಟಗಳನ್ನು ಮಾಡಿ ದೊಡ್ಡ ದೊಡ್ಡ ಕವಿ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕವಿಗಳು ಓದೋದು ಬಿಟ್ಟಾರ ಅನ್ಸ್ಬಿಡ್ತದೆ, ಅದು ದೊಡ್ಡ ಸಮಸ್ಯೆ ಆಗಿದೆ.
ನೀವೊಂದು ಮಾತು ಹೇಳಿದ್ರಿ, ಒಂದು ಏನು ಕ ಕಾವ್ಯ ಕವಿಗಳಿಗೆ ಕಾವ್ಯ ಬರೆಯೋದು ಭಾಳ ಸರಳ ಆಗೈತ್ರಿ ಅಂತ. ಭಾಳ ಕಠಿಣ ಅದು. ಆದರೆ ಅದನ್ನು ಸರಳ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಕಾವ್ಯ ಬರೆಯೋದು ಭಾಳ ಕಷ್ಟ, ಕಾವ್ಯ ಅರ್ಥ ಆಗೋದು ಭಾಳ ಕಷ್ಟ. ಆದ್ದರಿಂದ ಅಂಥ ಕಷ್ಟದ ಹಾದಿಯಲ್ಲಿರುವ ಆ ಕಾಯಕವನ್ನು ಪಡ್ಕೊಳ್ಳುವ ನಾವು ಕವಿಗಳಾಗಲಿಕ್ಕೆ ಬಯಸುವವರು ನಾವೆಲ್ಲ. ನಿಮ್ಮ ಶಕ್ತಿಯನ್ನು ನೀವು ಗುರುತಿಸ್ಕೊಳ್ಳ್ರಿ. ನಾನು ಮೊದಲು ಕತೆ ಬರೀತಿದ್ದೆ. ಒಬ್ಬ ಪ್ರೀತಿಯ ಗೆಳೆಯ ನಂಗೆ ಬೆಂಗಳೂರಲ್ಲಿ ಹೇಳ್ದ, ಏ ಬಾಳಸಾಹೇಬ್, ಹ್ಞೂ ಏನು ನಿನ್ನ ಕತೆಗಳು ಏನು ಅಣ್ಣ, ಏ ನಿಂದ್ರಲ್ಲ ಬಿಡ, ಮುಂದೆ ನೋಡು ಅಲ್ಲಿ ನಿಂದು ಕತೆ ಸರಿಯಿಲ್ಲ ಬಿಡು, ಮುಂದೆ ಮುಂದೆ ಬೆಳಿ ಅವು ಉಳಿಯಲ್ವ. ಹೌದಾ? ಅವ ಒಳ್ಳೆಯ ಗೆಳೆಯ. ಕಾದಂಬರಿ ಬರೋಕ್ಕೆ ಸುಡಿದೆ, ಕ್ಲಿಕ್ ಆಯಿತು. ಅಂದ್ರೆ ನನ್ನ ಬರಹದ ಶಕ್ತಿ ಎಲ್ಲಿದೆ ಅಂದರೆ ಕಾದಂಬರಿಯಲ್ಲಿದೆ, ನನಗೆ ಗೊತ್ತಿರಲಿಲ್ಲ. ಒಬ್ಬ ಗುರು ಬೇಕಾಗ್ತದೆ. ಅದಕ್ಕೆ ನಿಮ್ಮ ಬರಹದ ಶಕ್ತಿ ಕಥೆಯಲ್ಲಿದ್ದರೆ ಕತೆ ಬರೀರಿ, ಕಾವ್ಯದಲ್ಲಿದ್ದರೆ ಕಾವ್ಯ ಬರೀ, ಹಾಸ್ಯದಲ್ಲಿ ಹಾಸ್ಯ ಬರೀರಿ, ಆಮೇಲೆ ಅಂಕಣ ಬರೋದಿಲ್ಲ ಅಂಕಣ ಬರೋ ಬರೀ, ಹಠಕ್ಕೆ ಬಿದ್ದು ಬರೀಬೇಡಿ ಅಂತ ಹೇಳ್ತಾ, ಗೆಳೆಯರೇ ಭಾಳ ಕರೆಯೋದು ಬೇಡ, ನನ್ನನ್ನು ಕರೆದು ಪ್ರೀತಿಸಿ ನಾನು ಸನ್ಮಾನ ಮಾಡ್ರು ಅಪ್ಪ ಅಂದೆ. ಏನಾಗ್ಬಿಟ್ಟಿದೆ ಅಂತಂದರೆ, ಹ್ಞೂ ಹಂಗೆ ಅದ, ಹಾಂ ಇರಲಿ, ಪ್ರೀತಿಯಿಂದ ನೀವು ಸನ್ಮಾನ ಮಾಡಿದಿರಿ. ಮತ್ತು ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಈ ಹೆಸರೇ ಚಂದದ, ಪರ್ಣಕುಟಿ. ನಾವು ಓದ್ತಿದ್ದು ಪರ್ಣಕುಟೀರ ಲವಕುಶ ಜನನ ಅಂತೆಲ್ಲ. ಪರ್ಣ ಅಂದರೆ ಎಲೆ, ಸಸ್ಯ ಶ್ಯಾಮಲೆ, ಅದರಿಂದ ಕಟ್ಕೊಂಡಿದ್ರು ಅವರು ರಾಮ ಅಂತ ಇದ್ರಂತೆ. ಹಾಂ, ನನಗೆ ಭಾಳ ದಿವಸ ತನಕ ನಾರು ಮಡಿ ಅಂದರೆ ಗೊತ್ತಿದ್ದಿದ್ದಿಲ್ಲ. ಹತ್ತಿ ಅರಿವಿಗೆ ನಾರು ಮಡಿ ಅಂತಾರೆ, ಗೊತ್ತಿದ್ದಿಲ್ಲ ನನಗೆ. ಕಾಟನ್ ಏನಾಗಿದೆ ಅಂದರೆ ಶಬ್ದಗಳು ಗೊತ್ತಿರೋದಿಲ್ಲ, ಅದನ್ನು ನಾವು ತಿಳಿಸುವ ಒಂದು ಪ್ರಕ್ರಿಯೆಯನ್ನು ಆಗಬೇಕಾಗ್ತದೆ. ಹಾಗಾಗಿ ನನ್ನನ್ನು ಕರೆದು, ಮತ್ತು ನಾನು ಎರಡು ಸಲ ಬಂದು ಹೋದ್ನೆ ಮೊನ್ನೆ ಮೊನ್ನೆ ಬಂದಿದ್ದೆ, ಹೋಗಿದ್ದೆ, ಮತ್ತು ಈ ಸಲ ಬಂದೆ, ನೀವೆಲ್ಲ ಸಿಕ್ಕ್ರಿ. ಸಂಕ್ರಮಣ ಅದೇ ದಿನ ಅಂತಿರೋದಿಲ್ಲ, ನಾವು ಯಾವತ್ತು ಕೂಡ್ತೀವಿ ಅವತ್ತು ಸಂಕ್ರಮಣವೇ. ಈ ಸಂಕ್ರಮಣದ ಕವಿಗೋಷ್ಠಿ ಯಶಸ್ವಿಯಾಗಿದೆ. ಒಳ್ಳೆಯ ಕವನವನ್ನು ಹತ್ತು ಹನ್ನೆರಡು ಜನ ಓದಿದಿರಿ, ಕವಿತ್ರಿಯರು ಓದಿದಿರಿ. ನಿಮ್ಮೆಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಮಾತುಗಳನ್ನು ನಿಲ್ಲಿಸ್ತೀನಿ. ನಮಸ್ತೆ.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.